Hi
Hi, welcome back to my channel.
ಈಗ ಎಲ್ಲಿಗೆ ಹೋಯ್ತಿದ್ದೀವಿ ಅಂದ್ರೆ ದೇವಸ್ಥಾನಕ್ಕೆ ಹೋಯ್ತಿದ್ದೀವಿ.
ಇವತ್ತು ಹ್ಞೂ ಹ್ಞೂ ಸರಿ, welcome back to my channel. ಇವತ್ತು ಆಲ್ರೆಡಿ ಸಿರಿ ಹೇಳ್ಬಿಟ್ಲು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಎಸ್, ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಇವತ್ತು. ಲಾಸ್ಟ್ ಆಸ್ ಆಷಾಢ ಅಲ್ವಾ ಇವತ್ತು. ನಾವು ಎರಡನೇ ಆಷಾಢದಲ್ಲೇ ನಾನು ಹೇಳಿದ್ದೆ ತೋಪಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ, ಇನ್ನು ನೆಕ್ಸ್ಟ್ ಸರಿನೂ ಹೋಗ್ಬೇಕು ನೋಡೋಣ ಅಂತ ಹೇಳಿದ್ದೆ. ಈ ಸರಿ ಕೊನೆ ಆಷಾಢ ಬಂತಲ್ಲ, ಸೊ ನೆಕ್ಸ್ಟ್ ಇಯರ್ ನಾನು ಎಲ್ಲಿರ್ತೀನೋ ಏನೋ ಗೊತ್ತಿಲ್ಲ. ಇವಾಗ ಹೆಂಗಿದ್ರು ಹೋಗ್ಬಿಡೋಣ ಅಂತ ಇವಾಗ ಹೋಗ್ತಾ ಇದ್ದೀವಿ. ಇವಾಗ ಆಲ್ರೆಡಿ ಟೈಮು ನಾಲ್ಕೂವರೆ ಆಗ್ಬಿಟ್ಟೈತೆ, ಲೇಟ್ ಆಗ್ಬಿಟ್ಟೈತೆ, ಬೇಗ ಹೋಗ್ಬೇಕು. ನಾವು ಬೆಳಗ್ಗೆನೆ ಹೋಗ್ಬಿಡ್ತಾ ಇದ್ವಿ ನಾನು ಮತ್ತೆ ನನ್ನಮ್ಮ. ಆದರೆ ನಮ್ಮ ಸಿರಿ ಸ್ಕೂಲ್ಗೆ ಹೋಗ್ಬಿಟ್ಟಿದ್ಲಲ್ಲ, ಬರಲಿ ಅಂತ ವೆಯ್ಟ್ ಮಾಡಿಕೊಂಡು ಇವಾಗೆಲ್ಲ ರೆಡಿ ಆಗ್ಬಿಟ್ಟು ಹೊರಡ್ತಾ ಇದ್ದೀವಿ. ಹೋಗೋಣ ಮಗ್ನೆ.
ಬಾಯ್ ಬಾಯ್ ಬಾಯ್.
ಲಂಗ ಬಿಡು, ಲಂಗ ಬಿಡುವ. ಹಾಗೆ ನಾವು ಮನೆಯಿಂದ ಹೊರಡ್ಬೇಕಾದ್ರೆ ನಮ್ಮ ಗಾಡಿ ಬೇರೆ ಕೆಟ್ಟೋಗ್ಬಿಟ್ಟಿತ್ತು. ಸದ್ಯ ನಮ್ಮ ಅಣ್ಣ ಇದ್ದರು, ಹಂಗಾಗಿ ಅವ್ರ ಗಾಡಿನೇ ತೊಗೊಂಡು ಬಂದ್ವಿ ಹೆಂಗೋ. ಮತ್ತೆ ನೀವು ಅನ್ಕೋತಿರ್ಬೋದು, ಇವರೇನು ಲಾಸ್ಟ್ ವ್ಲಾಗಲ್ಲೂ ಕೂಡ ಇದೇ ದೇವಸ್ಥಾನಕ್ಕೆ ಬಂದಿದ್ರು, ಇವಾಗಲೂ ಕೂಡ ಇಲ್ಲಿಗೆ ಬಂದಿದ್ದೀರಲ್ಲ, ಮತ್ತೆ ಈ ವ್ಲಾಗ್ ಮಾಡಬೇಕಿತ್ತ ಅಂತ. ಬಟ್ ಸದ್ಯಕ್ಕೆ ನಂದು ಬೌಂಡ್ರಿ ಬಂದು ಈ ಕೆ ಆರ್ ನಗರ ಆಗ್ಬಿಟ್ಟೈತೆ. ಅದರಲ್ಲೂ ನಮಗೆ ಬೇರೆ ದೇವಸ್ಥಾನಕ್ಕೆ ಹೋಗ್ಬೋದಿತ್ತು, ಬಟ್ ಏನೋ ಗೊತ್ತಿಲ್ಲ ನಮಗೆ ಲಾಸ್ಟ್ ವಾರ ಇಲ್ಲಿಗೆ ಬಂದು ನೋಡಾದ್ಮೇಲೆ ಮತ್ತೆ ಇಲ್ಲಿಗೆ ಬರಬೇಕು ಅನಿಸ್ತು, ಹಂಗಾಗಿ ಇಲ್ಲಿಗೆ ಬಂದ್ವಿ. ಹೇಳ್ಬೇಕು ಅಂದರೆ ಸಿರಿ ಮತ್ತು ನಾನು ನಮ್ಮಿಬ್ಬರಲ್ಲಿ ಕಂಪೇರ್ ಮಾಡಿ ನೋಡೋದಾದರೆ ಈ ದೇವ್ರ ಮೇಲೆ ಭಯ ಭಕ್ತಿ ಪೂಜೆ ಅನ್ನೋದೆಲ್ಲ ನಮ್ಮ ಸಿರಿಗೆ ಸ್ವಲ್ಪ ಜಾಸ್ತಿ. ಯಾಕೆ ಅಂದರೆ ಅವಳು ಎಲ್ಲಾದರೂ ಹೊರ್ಗಡೆ ಒಂದು ಸಣ್ಣ ದೇವಸ್ಥಾನ ಸಿಕ್ತು ಅಂದರೆ, ಯಾವುದಾದ್ರೂ ಕಲ್ಲು ಸಿಕ್ತು ಅಂದರೆ, ಅಥವಾ ಯಾವುದಾದ್ರೂ ದೇವ್ರ ಫೋಟೋದೇನಾದರೂ ಸ್ಟಿಕ್ಕರ್ ಇತ್ತು ಅಂದರೂ ಸಹ ಸಾಕು, ಅವಳು ಅಲ್ಲೇ ಕೈ ಮುಗಿತಾ ಅಡ್ಬೀಳ್ತಾ ನಿಂತ್ಕೊಬಿಡ್ತಾಳೆ. ಅವಳಿಗೆ ಸ್ವಲ್ಪ ಭಕ್ತಿ ಜಾಸ್ತಿನೇ ಅಂತಲೇ ಹೇಳ್ಬೋದು. ಹಾಗೆ ನಾನು ಈ ದೇವಸ್ಥಾನಕ್ಕೆ ಬರೋಕೆ ಇನ್ನೊಂದು ರೀಸನ್ ಏನಪ್ಪ ಅಂದರೆ, ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷನೂ ಕೂಡ ಒಂದೊಂದು ಥೀಮ್ ವೈಸು ಅಲಂಕಾರ ಮಾಡ್ತಾರೆ. ಹಂಗಾಗಿ ಈ ವರ್ಷ ನಾನು ಇದನ್ನು ನೋಡಲೇಬೇಕು ಅಂತ ಇಲ್ಲಿಗೆ ಬಂದಿದ್ದು. ಯಾಕೆ ಯಾಕೆ ಅಂದರೆ ಇಲ್ಲಿ ಲಾಸ್ಟ್ ಇಯರಲ್ಲೆಲ್ಲ ಈ ದ್ರಾಕ್ಷಿ ಮತ್ತು ನಿಂಬೆಹಣ್ಣು ಈ ರೀತಿ ಎಲ್ಲ ಥೀಮ್ ವೈಸಲ್ಲಿ ಅಲಂಕಾರ ಮಾಡ್ತಿದ್ರು. ಸೊ ಹಾಗಾಗಿ ಈ ವರ್ಷ ಯಾವ ರೀತಿ ಮಾಡಿರ್ತಾರೆ ಅಂತ ನೋಡೋ ಸಲುವಾಗಿ ನಾನು ಬಂದೆ. ಈ ವರ್ಷ ನೋಡ್ತಿರ್ಬೋದು ನೀವು, ಕಂಪ್ಲೀಟಾಗಿ ಹೂವಿಂದ ಅಲಂಕಾರ ಮಾಡಿದ್ದಾರೆ. ನೋಡೋಕೆ ಮಾತ್ರ ಸಖತ್ತಾಗಿ ಕಾಣಿಸ್ತಿತ್ತು, ಕಣ್ಗೆ ಆನಂದ ಅಂತಲೇ ಹೇಳ್ಬೋದು. ಈ ರೀತಿ ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಆಲ್ಮೋಸ್ಟು ಈಗ ಕೊನೆ ಆಷಾಢ ಆಗಿರೋದ್ರಿಂದ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಇದೇ ರೀತಿ ಜಾಸ್ತಿ ಹೂವು ಹಣ್ಣುಗಳಿಂದ ಅಲಂಕಾರ ಮಾಡಿರ್ತಾರೆ. ನಾವು ಬರೋಷ್ಟೊತ್ತಿಗೆ ಒಂದು ಐದು ಗಂಟೆ ಆಗಿತ್ತು. ಅಷ್ಟರಲ್ಲಿ ಕ್ಲೋಸ್ ಮಾಡಿದರು. ಅಂದರೆ ಕಂಪ್ಲೀಟಾಗಿ ಕಾಣದೇ ಇರೋ ರೀತಿ ಕ್ಲೋಸ್ ಮಾಡಿರಲಿಲ್ಲ, ಜಸ್ಟು ಅಲ್ಲಿ ಕಬ್ಬಣದೊಂದು ಇದೆಯಲ್ಲ ಅದರಲ್ಲಿ ಕ್ಲೋಸ್ ಮಾಡಿದರು. ಹಾಗೆ ಅಲ್ಲಿ ನಿಂಬೆಹಣ್ಣಿನ ದೀಪ ಎಲ್ಲನೂ ಹಚ್ಚಿದ್ರಲ್ಲ, ಅದೆಲ್ಲ ಜಾಸ್ತಿ ಆಗ್ಬಿಡುತ್ತೆ ಅಂದ್ಬಿಟ್ಟು ಅಲ್ಲಲ್ಲೇ ಕ್ಲೀನ್ ಮಾಡಿ ಇಡ್ತಾ ಇದ್ರು. ಹಾಗೆ ಯಾರೆಲ್ಲ ಈ ವಿಡಿಯೋನ ಕೆ ಆರ್ ನಗರದವರು ನೋಡ್ತಿದ್ದೀರಾ, ನೀವು ಬೇಕಾದರೆ ಸ್ಕಿಪ್ ಮಾಡ್ಬೋದು. ಬಟ್ ಯಾರೆಲ್ಲ ನ್ಯೂ ವ್ಯೂವರ್ಸ್ ಇರ್ತಾರಲ್ಲ ಅವರು ನೋಡಿ ಒಂದ್ಸರಿ ಯಾವ ರೀತಿ ಇದೆ ನಮ್ಮ ಕೆ ಆರ್ ನಗರದ ತೋಪಮ್ಮ ದೇವಸ್ಥಾನ ಅಂತ.
ಇನ್ನು ನಮ್ಮೂರವರೇ ಆದರೆ ಅವ್ರು ಆಲ್ಮೋಸ್ಟ್ ನೋಡೇ ಇರ್ತಾರೆ, ಅವ್ರಿಗೆ ಸ್ವಲ್ಪ ನೋಡೋದಕ್ಕೆ ಬೋರ್ ಅನ್ನಿಸ್ಬೋದು. ಸೊ ಹಾಗಾಗಿ ಬೇರೆ ಊರವ್ರು ಯಾರಾದರೂ ನೋಡ್ತಿದ್ರೆ ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ. ಹಾಗೆ ನಾನು ಈ ತೋಪಮ್ಮ ದೇವಸ್ಥಾನ ಆದಮೇಲೆ ಮಲೆಮಹದೇಶ್ವರ ದೇವಸ್ಥಾನ ಇದೆಯಲ್ಲ, ಅದಕ್ಕೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ನಾವು ಬರೋಷ್ಟೊತ್ತಿಗೆ ಐದು ಐದೂವರೆ ಆಗ್ಬಿಟ್ಟಿತ್ತು. ಇಲ್ಲೆಲ್ಲನೂ ಮುಗಿಸ್ಕೊಳ್ಳೋಷ್ಟೊತ್ತಿಗೆ ನಾವು ಒಂದು ಐದೂವರೆ ಐದು ಮುಕ್ಕಾಲೇ ಆಗ್ಬಿಡ್ತು. ಇನ್ನು ನಾವು ಅಲ್ಲಿಗೂ ಹೋಗಿ ಮನೆಗೆ ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ಮತ್ತು ನನಗೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗದೆ ಇದ್ರೂ ಪರವಾಗಿಲ್ಲ, ಡೈರೆಕ್ಟ್ ಮನೆಗೆ ಹೋಗೋಣ ಅಂದ್ಬಿಟ್ಟು ಇಲ್ಲಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮಮ್ಮ ಏನೋ ಅಂದ್ಕೊಂಡು ಕಾಯಿನ ಅಂಟಿಸ್ತಾ ಐತೆ.
ಹ್ಞೂ ಕೊ
ಇಲ್ಲಿ ಕೊಡ್ತಾ ಇಲ್ಲ ಮಗನೇ, ಇಲ್ಲಿ ಕೊಡ್ತಿಲ್ಲ, ಅಲ್ಲಿ ನಮ್ಮನೆ ಹತ್ರ ಕೊಡ್ತಾರ ಬಾ.
ಅಲ್ಲಿಗೆ ಹೋಗೋಣ ನಡಿ.
ಬೇಕಿತ್ತಾ ಪ್ರಸಾದ? ಇಲ್ವಲ್ಲ ಮಗನೇ, ಕೊಡ್ತಾ ಇಲ್ವಲ್ಲ ಇವತ್ತು. ನಮ್ ಸಿರಿ ಪ್ರಸಾದ ಕೇಳ್ತಾವಳೆ, ಕೊಡ್ತಾ ಇಲ್ವಲ್ಲ ಇಲ್ಲಿ ಅಂತ.
ಹ್ಞೂ, ಕೊಟ್ಟಿ ಸರ್ವೇತಿತ್ತು, ವಾಸನೆ ಸ್ಮೆಲ್ ಬರ್ತಿತ್ತು.
ಹ್ಮ್ ಕೊಡ್ತಿಲ್ವಲ್ಲ ಮಗ್ನೆ.
ನಾನು ಕೊಡ್ತಾರೇನೋ ಅನ್ಕೊಂಡೆ.
ನಾನು ಅನ್ಕೊಂಡೆ ಇದು ಕೊನೆ ಆಷಾಢ ಆಗಿರೋದ್ರಿಂದ ಏನಾದರೂ ಪ್ರಸಾದ ಕೊಡ್ತಿರ್ತಾರೆ ಅಂತ, ನೋಡಿದ್ರೆ ಕೊಡ್ತಿರ್ಲಿಲ್ಲ. ಹಂಗೆ ನಮ್ಮ ಸಿರಿನೂವೇ ಫುಲ್ ಫೀಲ್ ಆಗ್ಬಿಟ್ಲು, ಕೊಡ್ತಾನೆ ಇಲ್ಲ ಅಂತ. ಇನ್ನು ಜೊತೆಗೆ ನಾವು ಪುರಿ ಖಾರ ಎಲ್ಲ ತಗೊಂಡ್ವಿ. ಅದಾದಮೇಲೆ ಚುರ್ಮುರಿ ತಿನ್ನಬೇಕು ಅಂತ ಕೇಳಿದ್ಲು, ಅದನ್ನು ತಗೊಂಡು ಬಂದ್ವಿ. ಹಾಗೆ ನಮ್ಮ ಸಿರಿ ನಾವೇನಾದರೂ ಹೊರ್ಗಡೆ ಹೋದಾಗ ಅಲ್ಲೇನಾದರೂ ಆಟ ಸಾಮಾನುಗಳು ಐನೂರದ್ದು ಸಾವಿರದ್ದು ಯಾವುದೇ ಇದ್ದರೂ ಅಷ್ಟೇ, ಅವಳು ಯಾವುದೂ ಕೇಳಲ್ಲ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೊಂದು ಬಬಲ್ಸ್ ಬರುತ್ತಲ್ಲ, ಇದೊಂದು ಇಪ್ಪತ್ತು ರೂಪಾಯಿದು ಇದೊಂದು ಕೊಡಿಸ್ಬಿಟ್ರೆ ಸಾಕು, ಫುಲ್ಲು ಸ್ಯಾಟಿಸ್ಫ್ಯಾಕ್ಷನ್ನು. ಇದೊಂದು ಕೊಡಿಸಿದ್ರೆ ಮುಗೀತು, ಇನ್ನೇನಂದರೆ ಒಂದೂ ಏನೂ ಕೇಳಲ್ಲ. ಇನ್ನು ನಾವು ಮನೆಗೆಲ್ಲ ಬಂದಮೇಲೆ ನಾನು ಎ ಬಿ ಸಿ ಡಿ ಬರಿತೀನಿ ಅಂತ ಹೇಳ್ಬಿಟ್ಟು ಮುಂದೆ ಎಲ್ಲ ಇಷ್ಟು ದೊಡ್ಡದಾಗಿ ಏನೇನೋ ಅಂದ್ಕೊಂಡು ಬರೆದಿಟ್ಲು. ಇನ್ನು ಮತ್ತೆ ಸಂಜೆ ಎಂಟು ಗಂಟೆ ಆಯಿತು. ಇವಾಗ ನಮ್ಮ ಮನೆ ದೇವರು ಲಾಸ್ಟ್ ಲಾಗಲ್ಲೂ ಇಲ್ಲಿಗೂ ಕೂಡ ಬಂದಿದ್ದೆ. ಇಲ್ಲಿ ಪೂಜೆ ಸ್ಟಾರ್ಟ್ ಆಗಿತ್ತು. ಇಲ್ಲಿಗೂ ಕೂಡ ನಮ್ಮ ಸಿರಿ ನಾನು ಬರೋ ಅಷ್ಟೊತ್ತಿಗೆ ಮುಂಚೆನೆ ಬಂದು ಕುತ್ಕೊಬಿಟ್ಟಿದ್ಲು. ಇಲ್ಲಿ ಇನ್ನೊಂದು ಖುಷಿ ವಿಚಾರ ಏನು ಅಂದರೆ ಇಲ್ಲಿ ಪ್ರಸಾದ ಸಿಕ್ತು.
ಕೇಳ್ತಿದ್ದಲ್ಲ, ತಿನ್ನು ಇವಾಗ.
ನಾನೇ ತಿನ್ಸೋದು, ನೀನು ತಿಂತೀಯಾ? ಸುಡ್ತೈತೆ.
ತೋರು ಮೊಬೈಲ.
ಮೊಬೈಲ್ ಏನಕ್ಕೆ ತಿನ್ನು ಸುಮ್ಮನೆ, ಕೇಳ್ತಿದ್ದಲ್ಲ ಅವಾಗಲೇ.
ಮೊಬೈಲ್ ನೋಡ್ಕೊಂಡು ತಿನ್ಬೇಕು.
ಫೈನಲಿ ಹೆಂಗೋ ಪ್ರಸಾದ ಸಿಕ್ತು. ಈ ವಿಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.